ಸ್ಟಾರ್ಟ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ಏನಪ್ಪ ಅಂದ್ರೆ ಪತ್ರಿಕಾಗೋಷ್ಠಿ ಮಾಡೋ ವಿಷಯ ಏನಪ್ಪ ಅಂದ್ರೆ, ನಮ್ಮ ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ತಳವಾರ ಸಮಾಜ ಸಂಘ ವತಿಯಿಂದ ನಮ್ಮದೊಂದು ಬೇಡಿಕೆ ಇತ್ತು. ಏನಪ್ಪ ಅಂದ್ರೆ, ಇವತ್ತು ಈ afzalpur ತಾಲೂಕಿನಲ್ಲಿ ಗ್ರೇಟು ಸರ್ ಅವರು ತಂದೆ ಸಾಲಿ ಕಲೀಲ್ಲ ಅಂದ್ರೆ ವಿನಾಕಾರಣ ಅವ್ರು ನಮ್ಗೆ ರಿಜೆಕ್ಟ್ ಮಾಡ್ಲಕತ್ತಾರೆ. ಇವತ್ತು ತಂದೆ ಸಾಲಿ ಕಲ್ತಿಲ್ಲ ಅಂದ್ರೆ ಗ್ರಾಮಕ್ಕೆ ಬಂದು ಪಂಚನಾಮ ಮಾಡಬೇಕು. ಇವರು ಆ ಜಾತಿಯವ್ರು ಹರ ಅಲ್ಲ, ಹೌದಲ್ಲ, ಪಂಚನಾಮ ಮಾಡ್ಲಾರ್ದೇ ವಿನಾಕಾರಣ ನಮ್ಗೆ ನಮ್ಮ ಸಮಾಜಕ್ಕೆ ಭಾಳ ತೊಂದರೆ ಕೊಡ್ಲಕತ್ತಾರ. ನಾವು ಭಾಳ ಸಲ ಅವ್ರಿಗೆ ಸರ್ಗೆ ಹೋಗಿ ಮನವಿ ಮಾಡ್ಕೊಂಡಿದ್ದೆವು, ಆದೇಶ ಆಗಿ ಒಯ್ದು ಕೊಟ್ಟಿದ್ದೆವು, ಅವ್ರಿಗೆ ಲೆಟ್ರ್ ಕೊಟ್ಟಿದ್ದೆವು, ಸರ್ ಹಿಂಗದ ರೀ ಎಲ್ಲ ಹೇಳಿದ್ರು ನಮ್ಗೆ ಭಾಳ ತೊಂದರೆ ಕೊಡ್ಲಕತ್ತಾರ. ಇನ್ನೊಂದು ಏನಪ್ಪ ಅಂದ್ರೆ, ಈ ನಮ್ಮ ನೌಕರಿದಾರರಿಗೆ ಸಿಂಧುತ್ವ ಭೀ ಕೊಡ್ತಾ ಇಲ್ಲ. ಅದು ಇನ್ನೂ ಒಂದು ಇವತ್ತು ನೌಕರಿದವ್ರಿಗೆ ಸಿಂಧುತ್ವ ಕೊಡ್ತಾ ಇಲ್ಲಪ್ಪ ಅಂದ್ರೆ ಪ್ರತಿಯೊಂದು ಆಫೀಸರ್ಗಳು ಸ್ವಲ್ಪ ನಮ್ಗೆ ಸಾಕ್ಷಿ ಸಿಕ್ಕಿಲ್ಲ, ಆದ್ರೆ ರೊಕ್ಕ ತೊಗೊಂಡು ಸಿಂಧುತ್ವ ಕೊಡ್ಲತ್ತಾರ ಸ್ವಲ್ಪ ಸೂಚನೆ ಬಂದದ. ಇಲ್ಲಿ ಭೀ ಗ್ರೇಟು ಸರ್ ಭೀ ಇನ್ಕಮ್ ಕ್ಯಾಸ್ಟ್ ತೊಗೋಬೇಕಾದ್ರೆ ರೊಕ್ಕ ತೊಗೊಂಡು ಕೊಡ್ಲಕತ್ತಾರ. ಅವರು ಡೈರೆಕ್ಟ್ ಬಿ ಇಲ್ಲ, ಮೂರನೇದವ್ರಿಗೆ ರೊಕ್ಕ ಕೊಡ್ಲತ್ತಾರ. ಅದು ನಾವು ಭೀ ತನಿಖೆ ಮಾಡ್ಲಕತ್ತೀವಿ. ಅದು ಸಿಕ್ಕರಂದ್ರೆ ನಾವು ಸಾಕ್ಷಿ ಸಮೇತ ಬಂದು ಆರೋಪ ಮಾಡ್ಬೇಕಂತೇಳಿ ಇದು ಅದ. ಇನ್ನೂ ಒಂದು ಏನಪ್ಪ ಅಂದ್ರೆ, ಇಲ್ಲಿ ಜಾರಕಿಹೊಳಿ ಸರ್ ಅವರು ನಕಲಿ ಇದ್ದವರಿಗೆ ಕಡಿವಾಣ ಹಾಕ್ತೀನಿ ಅಂತ ಎಲ್ಲಕತ್ತಾರ. ಹೌದು, ನಕಲಿ ಯಾರು ಅಂತೇಳಿ ನಮ್ಗೆ ಸಾಕ್ಷಿ ಸಮೇತ ತಂದು ತೋರಿಸ್ಬೇಕು. ಇವತ್ತು ಜಾರಕಿಹೊಳಿ ಸಾಬ್ರು ಒಂದು ಮಂತ್ರಿ ಸ್ಥಾನದಾಗರ ಅವ್ರು ಏನು ಮಾತಾಡ್ಬೇಕು, ಏನು ಸುದ್ದಿ ಅನ್ನುವಂಥದ್ದು ಅವ್ರಿಗೆ ಗೊತ್ತಿಲ್ಲ. ಇವತ್ತ ಅವರೇ ಸುಗ್ರೀವಾಜ್ಞೆ ಮುಖಾಂತರ ಬಂದಾರ. ಇವತ್ತು ಸುಗ್ರೀವಾಜ್ಞೆ ಮುಖಾಂತರ ಬಂದವರು ಅವರೇ ಹಿಂದಿನ ಬಾಗಿಲೇ ಬಂದು ಅವರೇ ನಕಲಿಯರ. ಅವರು ರಾಜ್ಯರು, ನಾಯಕರು, ದೊರೆಗಳು, ರಾಜ್ಯ ಆಳಿದವರು ಅವರು, ಅವರೇ ಎಷ್ಟು ತೋಲಕತ್ತಾರ. ನಾವು ನಿಜವಾದ ತಳವಾರಿದ್ದಿದ್ದೆವು, ಅವರಿಗೆ ನಮ್ಗೆ ಡೂಪ್ಲಿಕೇಟ್ ಅಂತಾರ. ನಮ್ದು ಹೆಂಗದ ಅಂದ್ರೆ ಕುಲಶಾಸ್ತ್ರ ಅಧ್ಯಯನ ಆಗ್ಯದ, ರಾಷ್ಟ್ರಪತಿ ಗೆಜೆಟ್ ಆಗ್ಯದ, ಅದ್ರ ಮುಖಾಂತರ ನಮಗೆ ಇಲ್ಲಿ ರಾಷ್ಟ್ರ ರಾಜ್ಯ ಸರ್ಕಾರ ಗೆಜೆಟ್ ಆದ್ರೂ ಗೆಜೆಟ್ ಆದ್ರೂ ನಾವೆಲ್ಲ ಡಾಕ್ಯುಮೆಂಟ್ ಇದ್ರು ನಮ್ಗೆ ಕೊಡ್ತಾ ಇಲ್ಲ.
ಹೇಳಿದ್ದಾರೆ ಏನಂದ್ರೆ, ಎಷ್ಟು ಜನ ತಳವಾರ ಮತ್ತು ಪರಿವಾರ ಜನಸಂಖ್ಯೆ ಇದೆನೋ ಸಂಪೂರ್ಣವಾಗಿ ಅವರಿಗೆ ನಾವು ಕೊಡ್ತಾ ಇದ್ದೀವಿ, ಎಸ್ ಟಿ ಸರ್ಟಿಫಿಕೇಟ್ ಅನ್ನ ಕೊಡ್ತಾ ಇದ್ದೀವಿ. ಇನ್ನುಳಿದವರು ಈಗ ಒಂದು ಹತ್ತು ಸಾವಿರ ಇದೆ ಅಂತ ಅನ್ಕೊಳ್ಳೋಣ, ಹತ್ತು ಸಾವಿರಕ್ಕಿಂತ ಇಪ್ಪತ್ತು ಸಾವಿರ ಜನ ಬಂದು ನಮ್ಮ ಸರ್ಟಿಫಿಕೇಟ್ ಕೇಳಿದ್ರೆ ಇಪ್ಪತ್ತು ಸಾವಿರ ಜನ ತಳವಾರ ಪರಿವಾರದವ್ರು ಇಲ್ಲ, ನಾವ್ ಹೇಗೆ ಕೊಡೋದು? ಅದಕ್ಕಾಗಿ ಅವರನ್ನ ಡೂಪ್ಲಿಕೇಟ್ ಇದ್ದಂಥವ್ರನ್ನ ಕಟ್ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಈಗಾಗಲೇ ಅದನ್ನು ಸ್ಪಷ್ಟನೂ ಕೂಡ ಪಡಿಸಿದ್ದಾರೆ. ಅದಲ್ಲದೆ ಈಗ ಎಸ್ ಟಿ ಎಸ್ ಟಿ ಏನು ಘೋಷಣೆ ಆಗಿದೆಯಲ್ಲ, ಅದರಿಂದ ಏನಾದರೂ ಸವಲತ್ತುಗಳು ದೊರೀತಾ ಇದಾವ ನಿಮ್ಗೆ ಅಂತ?
ನಮ್ಮ ಸಮಾಜಕ್ಕೆ ಯಾವುದು ಸುಮ್ಮ ಹೆಸರಿಗೆ ಅದ. ಇವತ್ತು ಸರ್ಟಿಫಿಕೇಟ್ ಕೊಡ್ತಾರತ್ತ ಎಲ್ಲಿ ಭೀ ಅನುಕೂಲ ಎಲ್ಲಿ ಹಾಕಿದ್ರೆ ಎಲ್ಲಪ್ಪ ನಿಮ್ಮಲ್ಲಿ ಆದೇಶ ಆಗಿಲ್ಲ ಯಾವತ್ತು ತೊಗೊಂಬ, ಇದೇ ಥರ ಪ್ರತಿಯೊಂದು ಗೊಂದಲ ಇರ್ತದ. ನಮ್ಮಲ್ಲಿ ನಮ್ಮ ಶಾಲೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ, ಎಷ್ಟೇ ಅಲ್ಲಿ ಯಾವುದೇ ಒಂದು ಹಾಸಲ ಆಗ್ತಾ ಇಲ್ಲ, ಪ್ರತಿಯೊಂದು ಸಮಸ್ಯೆ ಆಗ್ಲತ್ತದ. ಒಂದೊಂದು ಕಡೆ ಆದ ಅದು ಒಂದೊಂದು ಕಡೆ ಆದರೂ ಅವನು ಒಬ್ಬ ರಾಜಕಾರಣಿ ಹೇಳ್ದ, ಒಬ್ಬ ಯಾವ ರೆಕಮೆಂಡ್ ಇದ್ದ ರೊಕ್ಕ ತೊಗೊಂಡು ಮಾಡ್ಲಕತ್ತಾರ. ಇನ್ನೊಂದು ಏನಪ್ಪ ಅಂದ್ರೆ, ಜಾರಕಿಹೊಳಿ ಅವ್ರು ಹೇಳ್ಯಾರಲ್ಲ, ಮೊದಲ ಕುಲಶಾಸ್ತ್ರ ಅಧ್ಯಯನ ಆಗಿದೆ. ಇಲ್ಲಿ ಗುಲ್ಬರ್ಗದೊಳಗೆ ಎರಡು ಸಾವಿರ ಇಪ್ಪತ್ತೆಂಟು ಸಾವಿರದ ಎಂಟುನೂರು ಕುಲಶಾಸ್ತ್ರ ಅಧ್ಯಯನ ಆಗ್ಯದ, ಅವು ಮೊದಲಾಗಿದ್ದದ. ಈಗ ಬರಬರ್ ಹೆಚ್ಚಿಗೆ ಆಗೋದಿಲ್ಲ ಜನ. ಈಗ ಈಗ ಅವಾಗಿಂದ ಅಷ್ಟೇ ಆದೇಶ ಅಂದ್ರೆ ಎಷ್ಟಪ್ಪ ಅಂದ್ರೆ, ಇಲ್ಲಿ ಕರ್ನಾಟಕದೊಳಗೆ ಎಂಟು ಲಕ್ಷ ಜನ ಅಧಿಕ ಹೆಚ್ಚಿಗೆ ಕುಲ್ ಮೊದಲು ಕುಲಶಾಸ್ತ್ರ.
ಇಲ್ಲಿ ತಳವಾರ ಅರ್ಹತೆ ಅವರು ಎಲ್ಲರೂ ಎಂಟು ಲಕ್ಷ ಜನ ತೋರಿಸ್ಬೇಕಲ್ಲ. ಇಲ್ಲಿ ಇಲ್ಲೆಲ್ಲ ಅದು ಇಲ್ಲೆಲ್ಲ ಗುಲ್ಬರ್ಗ ಜಿಲ್ಲೆ ಒಳಗೆ ಕುಲಶಾಸ್ತ್ರ ಅಧ್ಯಯನ ಹೋಗ್ಯದ, ಅವರೇ ಮಾಡ್ಯಾರ ಇದು ಕುಲಶಾಸ್ತ್ರ ಅಧ್ಯಯನ. ಕುಲಶಾಸ್ತ್ರ ಅಧ್ಯಯನ ಆದ್ಮೇಲೆ ನಮಗೆ ಇಲ್ಲಿ ರಾಷ್ಟ್ರಪತಿ ಅಂಕಿತ ಎಲ್ಲ ಗೆಜೆಟ್ ಹೋಗಿ ಕೇಂದ್ರಕ್ಕೆ ಹೋಗಿ ಮತ್ತೆ ಅವ್ರಿಗೆ ಶಿಫಾರಸು ಬಂದ್ಮೇಲೆ ನಮಗೆ ಇಲ್ಲಿ ಕೊಟ್ಟಿದ್ದಾರೆ.
ಈಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಘೋಷಣೆ ಮಾಡುವಂಥದ್ದಲ್ಲಿ ಮೂವತ್ತೆಂಟು ಜಾತಿಗಳಿಗೆ ಅನೌನ್ಸ್ ಮಾಡಿದ್ದಾರೆ ಅಂತೇಳಿ ತಾವು ತಮ್ಮ ಮುಖಾಂತರ ತಾವು ಹೇಳ್ತಾ ಇದ್ದೀರಿ. ಮೂವತ್ತೆಂಟು ಜಾತಿಗಳಲ್ಲಿ ತಳವಾರ ಹೆಸರೇ ಇಲ್ಲ ಅನ್ನುವಂಥದ್ದು ಕೂಡ ನೀವು ತಾವು ಮೆನ್ಷನ್ ಮಾಡಿದ್ದೀರಿ.
ಇನ್ನೊಂದು ಯಾವ ಮೆನ್ಷನಪ್ಪ ಅಂದ್ರೆ, ನೀವು ಕೋಲಿ ಸಮಾಜ ತಳವರು, ಅಂಬಿಗರ ತಳವರು, ಮೀನಗರ ತಳವರು ಅಂತೇಳಿ ನಮ್ಗೆ ಆರೋಪ ಮಾಡ್ತಿದ್ದಾರೆ.
ಹ್ಮ್.
ನಾವು ಅಂಬಿಗರ ತಳವರಲ್ಲ, ಮೀನಗರ ತಳವರಲ್ಲ, ನಾವು ನಾಯಕ ತಳವರು ಭೀ ಅಲ್ಲ, ನಾವು ತಳವಾರು
ಹ್ಮ್.
ತಳವಾರಿದ್ದೀವಿ. ಏನಪ್ಪಾ ಅಂದ್ರ ಇವತ್ತ ಅಂಬಿಗರ ನಿಗಮದಗಳದು ಅದ ಅದ್ರೊಳಗೂ ತಳವಾರನದಿಲ್ಲ. ಈಗ ನಮ್ಮ ಹಿಂದಿನ ನಾಯಕರು ಎಸ್ ಟಿ ಒಳಗ ಹೋರಾಟ ಮಾಡೋ ಟೈಮಿಗೆ ಮೂವತ್ತೆಂಟು ಪರ್ಯಾಯ ಪದಗಳು ಸೇರ್ಸ್ಯಾರ, ಅದ್ರೊಳಗೆ ತಳವಾರಿಲ್ಲ. ಮೀನುಗಾರಿಕೆದೊಳಗೂ ತಳವಾರಿಲ್ಲ, ಗಂಗಾ ಮತದೊಳಗೂ ತಳವಾರಿಲ್ಲ. ಎದ್ರಾಗ ತಳವಾರ ಅನ್ನೋದು ತೋರಿಸ್ಬೇಕು ಡಾಕ್ಯುಮೆಂಟ್ ಪ್ರಕಾರ. ಏಟಿ ಏಟ್ ಎಚ್ ಇರುವಂಥ ತಳವಾರ ಒಂದೇ. ಇಲ್ಲಾರ್ದು ಇವ್ರು ಏನು ಮಾಡ್ಲತ್ತಾರ, ಮೂರ್ ಮೂರು ತಳವಾರ ಸೃಷ್ಟಿ ಮಾಡ್ಲತ್ತಾರ. ಅದಕ್ಕೆ ಆಧಾರ ಏನೂ ಇಲ್ಲಾರ್ದೆ ತಳವಾರ ಸೃಷ್ಟಿ ಮಾಡ್ಲತ್ತಾರ. ಮೂರ್ ಮೂರು ಮೂರ್ ಮೂರು ತಳವಾರ ಮಾಡಿ ನಮ್ಗೆ ಒಂದೇ ಸೃಷ್ಟಿ ಮಾಡ್ತಾರೆ. ಇರೋದು ತಳವಾರ ಒಂದೇ ಏಟಿ ಏಟ್. ನಾವು ತಳವಾರು, ನಾವು ಆ ತಳವಾರ ಈ ತಳವಾರ ಇಲ್ಲ, ನಾವು ತಳವಾರ ಒಂದೇ.
ನಮಸ್ತೆ.
ನಮ್ಮ ಹೆಸರು ಸಂತೋಷ್ ಅಂತೇಳಿ, ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ತಳವಾರ ಸಮಾಜ ಸಂಘದ ಅಧ್ಯಕ್ಷರು.
ಇಂದು ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ತಳವಾರ ಸಮಾಜ ಸಂಘಟನೆಯ ರಾಜ್ಯ ಸಮಿತಿಯಿಂದ ಈಗ ನಮ್ಮ ತಳವಾರ ಸಮಾಜಕ್ಕೆ ಅಫಜಲ್ಪುರ ತಾಲೂಕಿನ ಗ್ರೇಡ್ ಟು ತಹಸೀಲ್ದಾರ್ ಅವರು ವಿನಾಕಾರಣದಿಂದ ಎಸ್ ಟಿ ಸರ್ಟಿಫಿಕೇಟನ್ನು ತಡೆ ತಡೆ ಹಿಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ತಂದೆ ಸಾಲಿ ಕಲ್ತಿಲ್ಲ ಅಂದ್ರೆ ಅಣ್ಣ ತಮ್ಮಂದಿರು ಮಕ್ಕಳು ಮತ್ತವ್ರು ಮತ್ತವ್ರು ನೋಡಿ ಟಿ ಸಿ ನೋಡಿ ತಳವಾರ ಸರ್ಟಿಫಿಕೇಟ್ ಎಸ್ ಟಿ ಸರ್ಟಿಫಿಕೇಟನ್ನು ಕೊಡಬೇಕು. ಅವರು ಕೊಡಲೇ ಇದ್ದರೆ ನಾವು ಪ್ರತಿಭಟನೆಯನ್ನು ಹೋರಾಟವನ್ನು ಮಾಡುತ್ತೇವೆ. ಈಗ ಕರ್ನಾಟಕದ ಇಡೀ ದೇಶದಂತ ಫಸ್ಟ್ ಮೂಲ ನಿವಾಸಿಗಳು ತಳವ ತಳವಾರಿದ್ದವರು ನಾವು. ಅವರು ವಾಲ್ಮೀಕಿ ಜನ ಜನಾಂಗದವರು, ಅವರು ಹಿಂದಿನ ಬಾಗಿಲಿಂದ ಬಂದಾರ. ಅವ್ರಿಗೆ ಯಾವುದೋ ಕುಲಶಾಸ್ತ್ರ ಅಧ್ಯಯನ ಇಲ್ಲ. ನಮ್ಮ ತಳವಾರ ಸಮಾಜ ಕುಲಶಾಸ್ತ್ರ ಅಧ್ಯಯನ ಇದ್ದಿದ್ದು ನಿಜವಾಗಿ ಇದ್ದಿದ್ದು ಕೆಲವೊಂದು ಇನ್ನೂ ಕೆಲವು ಅಧ್ಯಯನ ಅಧ್ಯಯನ ಪೀಠದಿಂದ ಕೂಡ ನಮ್ಮ ತಳವಾರ ಸ ತಳವಾರ ಸಮಾಜಕ್ಕೆ ಒಂದು ಅಧ್ಯಯನ ಆಗಿದೆ. ಅವ್ರಿಗೆ ಅಧ್ಯಯನ ಯಾವುದಿಲ್ಲ. ಅದಕ್ಕೆ ನಾವು ನಿಜವಾದ ತಳವಾರ, ನಾವೇ ನಿಜವಾದ ಪರಿಶಿಷ್ಟ ಪಂಗಡವನ್ನು ಸರ್ಟಿಫಿಕೇಟ್ ತಗೊಳ್ಳಿಕ್ಕೆ ಯೋಗ್ಯತೆ ಇದ್ದವರು ನಾವು. ನಮಗೆ ಯಾವುದೂ ನಮ್ಮದು ಡೂಪ್ಲಿಕೇಟನ್ನು ಹೊಂದು ಹೊಂದಕ್ಕೆ ಅವರು ಮಾತಾಡಬಾರದು. ಅವ್ರ ಬಗ್ಗೆ ನಾವು ಏನು ಏನೂ ಮಾತಾಡಲ್ಲ. ಯಾಕೆ ಮಾತಾಡಲ್ಲ? ಅವ್ರು ಏನು ಯಾಕೆ ಮಾಡಲ್ಲ? ಅವರು ಅವರು ನಮ್ಮದಕ್ಕೆ ಯಾಕೆ ಮಾತಾಡ್ತಾರೆ ಅವರು? ಅದ್ರ ಸಲುವಾಗಿ ಅವ್ರು ನಿಜವಾದ ಡೂಪ್ಲಿಕೇಟು, ನಿಜವಾದ ನಾವು ತಳವಾರ ಇದ್ದವ್ರು, ನಮ್ಮ ಯೋಗ್ಯತೆ ಸರ್ಟಿಫಿಕೇಟ್ ತಗೋ ಯೋಗ್ಯತೆ ಇದ್ದವ್ರು ನಾವು. Eighty eight Karnataka eighty eight eighty eight ಎಚ್ದಲ್ಲಿ ಇದ್ದಿದ್ದ ತಳವಾರ ಒಂದೇ. ಮೂರು ತಳವಾರ ವಿನಾಕಾರಣದಿಂದ ರಾಜಕೀಯ ಕುತಂತ್ರದಿಂದ ಸೃಷ್ಟಿ ಮಾಡ್ತಾರೆ. ಆ ಸೃಷ್ಟಿ ಮಾಡೋದು ಅವರು ತಪ್ಪು. ಇದು ಒಂದು ವೇಳೆ ನಮ್ಮ ತಳವಾರವನ್ನು ನಿಜವಾಗಿಯೂ ತಳವಾರ ಎಲ್ಲಿ ಅದ ತೋರಿಸ್ಬೇಕು. ಅವರು ಚಾಲೆಂಜ್ ಮಾಡ್ತೇವೆ, ಓಪನ್ ಚಾಲೆಂಜ್ ಆಗಿ ಬರಬೇಕು. ಅವ್ರು ಯಾರೇ ಗುರುಗಳಾಗಲಿ ರಾಜಕೀಯ ಒತ್ತಡದಿಂದ ಈ ಸರ್ಕಾರವನ್ನು ಮಣಿಬಾರದು. ಒಂದು ವೇಳೆ ಈ ಸರ್ಕಾರ ಮಣಿದಿ ನಮ್ಮ ತಳವಾರ ಸಮಾಜದ ಮೇಲೆ ಯಾವುದೇ ರೀತಿಯ ಒಂದು ಅನ್ಯಾಯ ಮಾಡ್ತಾರೆ, ಅನ್ಯಾಯಕ್ಕೆ ನಾವು ಸಹಿಸುವುದಿಲ್ಲ. ಅದಕ್ಕೆ ನಮ್ಮ ಗ್ರೇಡು ಗ್ರೇಡು ತಹಸೀಲ್ದಾರ್ ಅವರು ಯಾವುದೇ ಒಂದು ಜನರಿಗೆ ತೊಂದರೆ ಕೊಡದೆ, ಒಂದು ವೇಳೆ ಒಂದು ಒಂದು ಸರಿ ಸರ್ಟಿಫಿಕೇಟ್ ಅಪ್ಲಿಕೇಶನ್ ಹಾಕಿದ್ರೆ ಹಾಕಕ್ಕೆ ಐದುನೂರು ರೂಪಾಯಿ ಬೇಕಾಗ್ತದೆ. ಐದುನೂರು ರೂಪಾಯಿ ಬೇಕಾಗ್ತದ್ರೆ ಅದು ಬೇಗನೆ ಬೇಗ ರಿಜೆಕ್ಟ್ ಆದ್ರೆ ನಾವೆಲ್ಲಿ ಗರೀಬರು ಎಲ್ಲಿ ಏನು ಮಾಡಬೇಕು, ಬಡವರು ಏನು ಏನು ಮಾಡಬೇಕು ಅವರಿಗೆ? ಒಂದು ಸಾರಿ ರಿಜೆಕ್ಟ್ ಆದರೆ ಅವ್ರಿಗೆ ಅವ್ರ ಬೇರೆ ಯಾರು ಹೆಂಗಂದ್ರೆ ಅವ್ರದ್ದು ಒಂದು ವೇಳೆ ಅವ್ರಿಗೆ ಸಂಶಯ ಐತ್ರಿ, ಊರಿಗೆ ಹೋಗಿ ಊರಿಗೆ ಹೋಗಿ ಕೇಳ್ಬೇಕು ಗೌಡ್ರು ಕುಲ್ಕರ್ಣಿಯರು, ಈ ಊರಾಗ ಯಾರು ತಳವಾರ ನಿಜವಾಗಿ ತಳವಾರ ಯಾರು ಹೋಗಿ ಸರ್ಟಿಫಿಕೇಟ್ ಇಶ್ಯೂ ಗ್ರಾಮ ಲೇಖಕ್ಕೆ ಹೋಗಿ ಕರ್ಕೊಂಡು ಇದು ಇದು ಮಾಡೋ ಇನ್ಕ್ವೈರಿ ಮಾಡ್ಬೇಕು, ಇನ್ಕ್ವೈರಿ ಮಾಡಿ ಸರ್ಟಿಫಿಕೇಟ್ ಕೊಡಬೇಕು. ಅದರಂತೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೋರ್ಟ್ ಆಗ ಕೋರ್ಟ್ ಆಗ ಕೋರ್ಟಿಗೆ ನಡೆದಿತ್ತು ಎರಡು. ನಿಜವಾಗಿಯೂ ತಳವಾರದ ಇದು ಯಾ ತಳವಾರ ಸಮಾಜಕ್ಕೆ ಯಾವುದೇ ರೀತಿಯಿಂದ ಸರ್ಟಿಫಿಕೇಟ್ ತಡೆ ಹಿಡಿಬಾರದು, ತಡೆ ಹಿಡಿಬಾರದು. ಒಂದು ವೇಳೆ ತಡೆ ಹಿಡಿಬೇಕಾದ್ರೆ ಕೋರ್ಟ್ ಮುಖಾಂತರ ತಡೆ ಹಿಡಿ ಹಿಡಿ ಅಂತ ಅಂದ್ಮೇಲೆ ತಡೆ ಹಿಡಿಬೇಕು. ಅಲ್ಲಿವರೆಗೆ ಗ್ರೇಡ್ ಟು ತಹಸೀಲ್ದಾರ್ ಅವರು ಯಾವುದೇ ರೀತಿಯಿಂದ ತಡೆ ಹಿಡಿಬಾರದು. ಅದರಂತೆ ಹನ್ನೆ ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇದೇ ಅಂತ ತಳವಾರಕ್ಕೆ ಒಂದು ನೈಜ ತಳವಾರ ಇವರು ನಿಜವಾಗೂ ತಳವಾರ ಪರಿಶಿಷ್ಟ ಪಂಗಡವನ್ನು ಸರ್ಟಿಫಿಕೇಟ್ ತೋಕೆ ಯೋಗ್ಯತೆ ಒಂದು ಹೈಕೋರ್ಟ್ ಆದೇಶ ಮಾಡಿದೆ. ಆದೇಶ ಪ್ರಕಾರವನ್ನು ತಾವು ಗ್ರೇಡ್ ಟು ತಹಸೀಲ್ದಾರ್ ಕೊಡಬೇಕು. ವಿನಾಕಾರಣದಿಂದ ಯಾವುದು ತೊಂದರೆ ಮಾಡುವ ಒಂದು ವೇಳೆ ತೊಂದರೆ ಮಾಡಿದ್ರೆ ಪ್ರತಿಭಟನೆ ಮಾಡಿ ಪ್ರತಿಭಟನೆ ಮಾಡಿ ತಾಲೂಕು ದಂಡಾಧಿಕಾರಿಗಳು ಹಾಕು ತಾಲೂಕು ತಹಸೀಲ್ದಾರ್ ಮುದ್ದೆ ಹಾಕಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ನಾವು ಕೇಳ್ಕೊಳ್ತೀವಿ.
ಎಲ್ಲ ಮಾಧ್ಯಮಸ್ಥರಿಗೆ ನಮಸ್ಕಾರಗಳು. ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತಂದ್ರೆ, ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ತಳವಾರ ಸಮಾಜ ಒಂದು ರಾಜ್ಯ ಘಟಕದ ವತಿಯಿಂದ ನಾವು ಏನು ಗ್ರೇಡ್ ಟು ಅಫ್ಜಲ್ಪುರ್ ತಹಸೀಲ್ದಾರ್ ಅವರಿಗೆ ನಾವು ಏನು ಮನವಿ ಮಾಡ್ಕೊಳತ್ತೀವಿ ಅಂತಂದ್ರೆ, ನೈಜವಾದ ತಳವಾರ ಯಾರು ಅವ್ರಿಗೆ ಸರ್ಟಿಫಿಕೇಟ್ ಇಶ್ಯೂ ಮಾಡ್ರಿ. ಒಂದು ವೇಳೆ ನೀವು ಸರ್ಟಿಫಿಕೇಟ್ ಇಶ್ಯೂ ಮಾಡಿಲ್ಲ ಅಂತಂದ್ರೆ ನಾವು ಹದಿನೈದು ದಿನ ಇದು ಮಾಡ್ತೀವಿ. ಅವು ಸರ್ಟಿಫಿಕೇಟ್ ನೀವು ಕೊಡೋದೇ ತಡೆ, ಏನು ಹಿಂಬರಬಾಯಿ ಕೊಡ್ಲಾರ್ದೆ ನೀವು ತಡೆ ಹಿಡಿದ್ರಂದ್ರೆ ಹದಿನೈದು ದಿನದಲ್ಲಿ ನಾವು ಏನು ಮಾಡ್ತೀವಿ, ನಿಮ್ಮ ತಹಸೀಲ್ದಾರನ್ನು ಮುತ್ತಿಗೆ ಹಾಕ್ತೀವಿ. ಮುತ್ತಿಗೆ ಹಾಕದ ಹಾಕುವಂಥ ಕೆಲಸವನ್ನು ನಾವು ಇಡೀ ತಳವಾರ ತಾಲೂಕದ ತಳವಾರ ಸಮಾಜ ಮಾಡ್ತದಂತೇಳಿ ತಮಗೆ ಎಚ್ಚರಿಕೆಯನ್ನು ಈ ಮಾಧ್ಯಮದ ಮೂಲಕ ನಾವು ಎಚ್ಚರಿಕೆಯನ್ನು ನೀಡ್ತೀವಿ. ಅದೇ ರೀತಿಯಾಗಿ ತಳವಾರ ಅಂದ್ರೆ ಯಾರ್ರಿ? ಕಸ ಮುಸ್ರಿ ಮಾಡೋರ್ರಿ. ಗೌಡ್ರ ಮನ್ಯಾಗ ಅವ್ರ ಸಾವ್ಕಾರ ಮನ್ಯಾಗ ಕಸ ಮುಸ್ರಿ ಮಾಡುವಂಥ ಜನಕ್ಕ ನಾವು ಸರ್ಟಿಫಿಕೇಟ್ ಕೇಳ್ತೀರಿ. ನೀವು ದೊರೆಗಳಿದ್ದೀರಿ, ಪಾಳೆಗಾರರಿದ್ದೀರಿ, ಒಂದೊಂದು ರಾಜ್ಯಗಳನ್ನು ಆಳ್ವಿಕೆ ಮಾಡಿದಂಥವ್ರು ನೀವು. ನಿಜವಾದಂಥ ಕೂಲಿ ಮಾಡೋರು ಅವ್ರ ಮನೆ ಕಸ ಮುಸ್ರಿ ಮಾಡೋರಿಗೆ ನೀವು ಸರ್ಟಿಫಿಕೇಟ್ ಕೊಡಬೇಡ ಅಂತ ತಡೆ ಹಿಡ್ರಿ ಅಂತೇಳಿ ನೀವು ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತು ನೀವು ಈ ತರ ಮಾತಾಡೋದು ನಿಮ್ಮ ಯೋಗ, ನಿಮ್ಮ ಒಂದು ಘನತೆಗೆ ತಕ್ಕದಾದಂಥ ಒಂದು ಅದು ಮಾತಲ್ಲ. ನಾವು ಜ ಸತೀಶ್ ಜಾರಕಿಹೊಳಿ ಏನ್ ಮಾತಾಡ್ಯಾರ ಅಂತಂದ್ರ, ನಿಜವಾದ ನಕಲಿ ತಳವಾರರು, ನಕಲಿ ಅಸಲಿ ಅಂತೇಳಿ ನೀವು ನಕಲಿ ಇದ್ದೀರಿ, ನೀವು ದೊರೆಗಳಿದ್ದೀರಿ, ರಾಜರಿದ್ದೀರಿ, ನೀವು ಅನೇಕ ರಾಜ್ಯ ವೈಭವಗಳನ್ನು ಅನುಭವಿಸಿದವರು, ನೀವು ಸೌಲಭ್ಯಗಳನ್ನು ತಗೋತಾ ಇದ್ದೀರಿ.
ಯಾರು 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 ಹೆಸರು?
ಆದ್ರೆ ನೈಜವಾಗಿ ಯಾರು ಕಸ ಮುಸ್ರಿ ಮಾಡಿ ಗೌಡ್ರ ಮನ್ಯಾಗ ಕಸ ಮುಸ್ರಿ ಮಾಡಿ ಅವ್ರ ಬಟ್ಟೆ ಒಗದಿ ಆ ಮಾಡಿದಂಥವ್ರು ಈಗ ಕಟ್ಟೆ ಕಡೆ ಸ್ಥಾನದಲ್ಲಿದ್ದಾರೆ, ಅವರಿಗೆ ನೀವು ತೆಗೆದುಕೊಂಡು ಹೋಗುವಂತ ಕೆಲಸ ಮಾಡ್ಬೇಕು. ಅದು ಬಿಟ್ಟು ನೀವು ಅವರಿಗೆ ತಡೆ ಹಿಡಿದು ಅಂತ ಒಂದು ಕೆಲಸ ಮಾಡಿದ್ರೆ ಇದು ಸಾಮಾಜಿಕವಾಗಿ ತುಳಿಯುವಂತ ಕೆಲಸ ಆಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ನಾವು ಏನ್ ಹೇಳ್ತಾ ಇದೀವಿ ಅಂದ್ರೆ, ಅವರ ಜಾರಕಿಹೊಳಿಗೆ ನೀವು ಏನಾದ್ರೂ ದಾಖಲೆ ಸಮೇತವಾಗಿ ನೀವು ಕಲಬುರಗಿ ಬನ್ನಿ, ನಾವು ನಿಮ್ ಜೊತೆ ವಾದ ಮಾಡ್ತೀವಿ. ವಾದದಾಗ ನೀವು ಗೆದ್ರಿ ಅಂದ್ರೆ ನಾವು ಬಿಡ್ತೀವಿ. ಆದ್ರಿಂದ ಓಪನ್ ಚಾಲೆಂಜ್ ಅದ ಜಾರಕಿಹೊಳಿ ಸಾಬ್ರೆ, ಗುಲ್ಬರ್ಗ ಬನ್ನಿ, ತಳವಾರ ಯಾರ ನಕಲಿ ಯಾರ ನೀವು ತೋರಿಸ್ಕೊಡ್ರಿ, ಅಂದಾಗ ಮಾತ್ರ ನಾವು ನಿಮಗೆ ಇದು ಮಾಡ್ತೀವಿ. ಅಲ್ಲಿವರೆಗೂ ನಮ್ಮ ಹೋರಾಟ ಏನಂತ, ತಳವಾರ ನಿಜವಾದ ತಳವಾರಿಗೆ ನೀವು ಸರ್ಟಿಫಿಕೇಟ್ ಇಶ್ಯೂ ಮಾಡಲೇಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ. ಇದಕ್ಕೆ ನಮ್ಮ ಪತ್ರಿಕಾ ಮಾಧ್ಯಮದವರು ಎಲ್ಲರೂ ನಮಗೆ ಸಹಕಾರ ಇಡಬೇಕಂತ ತಮ್ಮಲ್ಲಿ ಧನ್ಯವಾದಗಳನ್ನು ಹೇಳ್ತೀನಿ.
ನಮ್ಮ ಹೆಸರು.
ಹುಲಿಕಂಠ ರಾಯ್ ಅಂತ ಹೇಳಿ.